ನಟ ದರ್ಶನ್ ಅವರಿಗೆ ಒಂದರ ಮೇಲೊಂದು ಕಷ್ಟಗಳು ಎದುರಾಗುತ್ತಿವೆ. ಇದೀಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದರ್ಶನ್ ಅವರಿಗೆ ಮತ್ತೊಂದು ದೊಡ್ಡ ಆಘಾತ ಎದುರಾಗಿದೆ. ಹಾಗಾದ್ರೆ ಏನಿದು ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸುತ್ತಿರುವ ಪೊಲೀಸರು ಈಗ ಆರೋಪಿಯೊಬ್ಬರ ಮೊಬೈಲ್ ರಿಟ್ರೀವ್ ಮಾಡಲು ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ರೇಣುಕಾಸ್ವಾಮಿ ಶವದ ಮುಂದೆಯೇ ದರ್ಶನ್ ನಿಂತಿರುವ ಫೋಟೋಗಳು ಲಭ್ಯವಾಗಿವೆ. ಇನ್ನು ಪೊಲೀಸರು ಈಗ ನ್ಯಾಯಾಲಯದ ಗಮನಕ್ಕೂ ತಂದಿದ್ದಾರೆ. ಇದುವರೆಗೆ ದರ್ಶನ್ ಪರ ವಕೀಲರು ನ್ಯಾಯಾಲಯದ ಮುಂದೆ ಪ್ರಕರಣದಲ್ಲಿ ರೇಣುಕಾಗೆ ದರ್ಶನ್ ಹೊಡೆದಿದ್ದಾರಷ್ಟೇ, ಬಳಿಕ ಅಲ್ಲಿಂದ ತೆರಳಿದ್ದರು. ರೇಣುಕಾ ಸಾವಿಗೆ ದರ್ಶನ್ ಕಾರಣವಲ್ಲ, ಅವರು ಆ ಸಂದರ್ಭದಲ್ಲಿ ಸ್ಥಳದಲ್ಲೇ ಇರಲಿಲ್ಲ ಎಂದು ವಾದ ಮಂಡಿಸುತ್ತಿದ್ದರು. ಆದರೆ ಪೊಲೀಸರು ನೀಡಿದ ಈ ಎರಡು ಫೋಟೋಗಳಿಂದ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗಲಿದ್ದು, ದರ್ಶನ್ ವಿರುದ್ಧ ಸಾಕ್ಷ್ಯ ಪ್ರಬಲವಾಗಿದೆ. ರೇಣುಕಾ ಶವದ ಮುಂದೆ ದರ್ಶನ್ ನಿಂತಿದ್ದ ಫೋಟೋವನ್ನು ಇನ್ನೊಬ್ಬ ಆರೋಪಿ ಪವನ್ ಕ್ಲಿಕ್ಕಿಸಿದ್ದ. ಆದರೆ ಆ ಫೋಟೋವನ್ನು ಬಳಿಕ ಡಿಲೀಟ್ ಮಾಡಿದ್ದ. ಇದೀಗ ಸತತ ಪ್ರಯತ್ನದ ನಂತರ ಫೋಟೋ ರಿಟ್ರೀವ್ ಮಾಡಲಾಗಿದ್ದು, ದರ್ಶನ್ ಶವದ ಮುಂದೆ ನಿಂತಿರುವುದು ಖಚಿತವಾಗಿದೆಯಂತೆ. ಇಂದು ಕೋರ್ಟ್ನಲ್ಲಿ ನಟ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದ್ದು, ದರ್ಶನ್ಗೆ ಬೇಲ್ ಸಿಗುತ್ತೋ ಇಲ್ವೋ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.